ಧರ್ಮದ ಹೆಸರಿನಲ್ಲಿ ದ್ವೇಷ ಹರಡುವ ರಾಜಕಾರಣವನ್ನ Zohran Mamdani ಅನ್ನುವಂತಹ ಮುಸ್ಲಿಂ ಯುವಕ ಸೋಲ್ಸಿದ ಹೇಗೆ? ಕಾರ್ಪೊರೇಟ್ ಹಣ ಮತ್ತೆ ವಿಭಜನೆ ತಂತ್ರದ ಮೂಲಕ ಬೆಳೆಯುವಂತಹ ದ್ವೇಷದ ರಾಜಕೀಯವನ್ನ ಮಣಿಸುವಲ್ಲಿ Zohran Mamdani ಯಶಸ್ವಿಯಾಗೋದಿಕ್ಕೆ ಕಾರಣ ಏನು? ತನ್ನ ಮುಸ್ಲಿಂ ಗುರುತನ್ನ ಹೆಮ್ಮೆಯಿಂದ ಹೇಳ್ಕೊಳ್ತಾನೆ ಮಮ್ದಾನಿ. ನ್ಯೂಯಾರ್ಕ್ನ ಯಹೂದಿಗಳು, ಕ್ರೈಸ್ತರು, ಹಿಂದೂಗಳು ಸಹಿತ ಎಲ್ಲರ ಅಪಾರ ಬೆಂಬಲವನ್ನ ಗಳಿಸಿದ ಹೇಗೆ? ಇಲ್ಲಿ ಮುಸ್ಲಿಮರನ್ನ ಬದಿಗೆ ಸರಿಸುವಂತಹ ಜಾತ್ಯತೀತ ಪಕ್ಷಗಳ ನಾಯಕತ್ವ ಮಮ್ದಾನಿ ಗೆಲುವಿನಿಂದ ಕಲಿಬೇಕಾಗಿದ್ದೇನು? ಗುರುತಿನ ಹೆಸರಿನಲ್ಲಿ ಜನರನ್ನ ಒಡೆದಾಗ ನಿಜವಾಗಿಯೂ ಲಾಭ ಆಗೋದು ಜನರಿಗೂ ಅಥವಾ ಕಾರ್ಪೊರೇಟ್ಗಳಿಗೂ? ತೆರಿಗೆದಾರರ ಹಣ ಕೋಟ್ಯಾಧಿಪತಿಗಳ ಜೇಬಿಗೆ ಹರಿತಾನೆ ಇದ್ರೆ ಪ್ರಜಾಪ್ರಭುತ್ವದ ಕಥೆ ಏನು? Zohran ಮಮ್ದಾನಿಯ ಗೆಲುವು ಈಗ ಜಾಗತಿಕವಾಗಿ ಚರ್ಚೆಯ ವಿಷಯ ಆಗಿದೆ. ಅದಕ್ಕೆ ಕಾರಣ ಆ ಗೆಲುವಿನ ಹಿಂದಿರುವಂತಹ ವಿಶಿಷ್ಟ ಕಾರಣಗಳು. ಇಂತಹದೊಂದು ಗೆಲುವನ್ನ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನುವಂತಿದ್ದಾಗ ಅದನ್ನ ಸಾಧಿಸಿ ತೋರಿಸಿದವರು Zohran Mamdani. ಹಾಗಾಗಿ ಜಗತ್ತಿನೆಲ್ಲೆಡೆ ಅವ್ರ ಗೆಲುವಿನ ವಿವಿಧ ಆಯಾಮಗಳ ಕುರಿತು ಈಗ ಭಾರಿ ಚರ್ಚೆ ಆಗ್ತಾ ಇದೆ. ಧರ್ಮ, ನಂಬಿಕೆ, ಸಂಸ್ಕೃತಿಗಳನ್ನೇ ಗುರಾಣಿಯಾಗಿ ಬಳಸಿಕೊಂಡು ಎದುರಾಳಿಗಳನ್ನ ಹಣಿತಾ ಇರುವಂತಹ ರಾಜಕೀಯ ಭಾರತ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲೇ ಟ್ರೆಂಡಿಂಗ್ನಲ್ಲಿರುವಾಗ Zohran Mamdani ಅದನ್ನ ಬಗ್ಗು ಬಡಿದು ಜನ ಬೆಂಬಲವನ್ನ ಗಳಿಸಿದ್ದು ಹೇಗೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಗೆದ್ದಿರುವಂತಹ Zohran Mamdani ಧರ್ಮದ ಹೆಸರಿನಲ್ಲಿ ದ್ವೇಷ ಹರಡೋರನ್ನ ಮತ್ತೆ ಭಯ ಹರಡಿ ಆಟ ಆಡೋರನ್ನ ಮಣಿಸಿದ್ದಾರೆ. ಧರ್ಮದ ಹೆಸರಿನಲ್ಲಿಯೇ ದ್ವೇಷದ ರಾಜಕೀಯ ದೊಡ್ಡ ಸೋಲನ್ನ ಕಂಡಿದೆ ಅಲ್ಲಿ. ಮಮ್ದಾನಿ ಅವರು ತಂದಿರುವಂತಹ ಈ ಹೊಸತನ ಪ್ರಪಂಚದಾದ್ಯಂತದ ಅನೇಕ ದೇಶಗಳು ಬಯಸ್ತಾ ಇರುವಂತಹ ಹೊಸತನ ಆಗಿದೆ. ಮಮ್ದಾನಿ ರಾಜಕೀಯದಲ್ಲಿ ಧರ್ಮವನ್ನ ದುರುಪಯೋಗ ಮಾಡೋರಿಗೆ ಮರೆಯಲಾಗದ ಪಾಠವನ್ನ ಕಲಿಸಿದ್ರು. ಮಮ್ದಾನಿ ತನ್ನ ಮುಸ್ಲಿಂ ಗುರುತನ್ನ ಮರೆ ಮಾಡಲಿಲ್ಲ ಅಥವಾ ಅದರ ಹೆಸರಿನಲ್ಲಿ ಅವ್ರ ಮತಗಳನ್ನ ಕೇಳಲಿಲ್ಲ. ಅವ್ರ ವಿರುದ್ಧದ ಆರೋಪಗಳ ಬಗ್ಗೆ ಮೌನವಾಗಿರೋದಕ್ಕೆ ಅವ್ರ ಬೆಂಬಲಿಗರೇ ಒತ್ತಾಯ ಮಾಡಿದ್ರು ಕೂಡ ಮಮ್ದಾನಿ ಅವರು ಮಾತಾಡ್ತಾನೆ ಇದ್ರು. ಅವರು ತಾನು ಮುಸ್ಲಿಂ ಆದ್ರೆ ರಾಜಕೀಯದಲ್ಲಿ ಇತರ ನ್ಯೂಯಾರ್ಕ್ ನಿವಾಸಿಗಳು ಬಯಸುವಂತಹ ಗೌರವ ಮತ್ತೆ ಸಮಾನತೆಯ ಭರವಸೆಯನ್ನ ನೀಡಿದ್ರು. ಮುಸ್ಲಿಮರ ಹೆಸರಿನಲ್ಲಿ ಅಸಮಾನತೆ ಮತ್ತೆ ಅವಮಾನವನ್ನ ಎದುರಿಸ್ತಾ ಇರೋದು ತಾನು ಮಾತ್ರ ಅಲ್ಲ, ಇತರ ಕಾರಣಗಳಿಗಾಗಿ ನ್ಯೂಯಾರ್ಕ್ ನಿವಾಸಿಗಳು ಕೂಡ ಇದೇ ರೀತಿ ಅವಮಾನಕ್ಕೆ ಬಲಿಯಾಗಿದ್ದಾರೆ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ನಾನು ಎಲ್ಲರ ಸಮಸ್ಯೆಗಳನ್ನ ಎತ್ತೋದಿಕ್ ಸಾಧ್ಯ ಆದ್ರೆ ಮಾತ್ರನೇ ನಾನು ನನ್ನನ್ನ ನಾಯಕ ಅಂತ ಕರೆದುಕೊಳ್ಬಹುದು ಅಂತ ಹೇಳಿದ್ದಾರೆ. ಮೇಯರ್ ಹುದ್ದೆಗೆ ನನ್ನ ಉಮೇದುವಾರಿಕೆ ಘೋಷಣೆ ಮಾಡಿದಾಗ್ನಿಂದ ನಾನು ಕೇವಲ ಮುಸ್ಲಿಮರಿಗಾಗಿ ಅಲ್ಲ, ಪ್ರತಿದಿನಾನು ನ್ಯೂಯಾರ್ಕ್ನ ನಿವಾಸಿಗಳಿಗಾಗಿ ಹೋರಾಡುವವನಾಗಿದ್ದೀನಿ ಅಂತ ಹೇಳಿದ್ದಾರೆ. ಮಮ್ದಾನ್ ನ್ಯೂಯಾರ್ಕ್ನ ಹತ್ತು ಲಕ್ಷ ಮುಸ್ಲಿಮರು ಏನ್ ಭಾವಿಸ್ತಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳಿದ್ರು. ಯಾರಾದ್ರೂ ಯಾವುದೇ ಸಮಯದಲ್ಲಿ ಮಸೀದಿ ವಿರುದ್ಧ ಹಿಂಸಾಚಾರವನ್ನ ಪ್ರಚೋದಿಸಬಹುದು ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿನ ಚುನಾಯಿತ ಪ್ರತಿನಿಧಿಗಳು ಮಮ್ದಾನಿಯನ್ನ ದೇಶದಿಂದ ಗಡೀಪಾರ್ ಮಾಡಿ ಅಂತ ಬರೆದಿರುವಂತಹ ಟೀ ಶರ್ಟ್ಗಳನ್ನ ಮಾರಾಟ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ.
ನಿತ್ಯಾನು ಹತ್ತು ಲಕ್ಷ ಮುಸ್ಲಿಮರನ್ನ ಅಲ್ಲಿ ತಮ್ಮ ಸ್ವಂತ ಮನೆಗಳಲ್ಲಿ ಅಪರಿಚಿತರ ಹಾಗೆ ನೋಡ್ಲಾಗತ್ತೆ. ನ್ಯೂಯಾರ್ಕ್ನಲ್ಲಿ ಮಮ್ದಾನಿ ಅವರು ಏನನ್ನ ಹೇಳ್ತಾ ಇದ್ದಾರೋ ಅದೆಲ್ಲನೂ ಕೂಡ ಭಾರತದ ರಾಜಕಾರಣದಲ್ಲಿ ತುಂಬಾ ಇದೆ. ದ್ವೇಷದ ರಾಜಕೀಯ ಇಲ್ಲಿ ವಿಭಿನ್ನ ಹೆಸರುಗಳಲ್ಲಿ ಒಂದೇ ವಿಷಯದ ಸುತ್ತಾನೆ ಸುತ್ತಾ ಇದೆ. ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಲಾಗತ್ತೆ, ನುಸುಳುಕೋರರು ಅಂತ ಹೇಳಲಾಗತ್ತೆ. ಇಲ್ಲಿಯೂ ಕೂಡ ವಿರೋಧ ಪಕ್ಷದ ನಾಯಕರನ್ನ ಮುಸ್ಲಿಮರ ಹಾಗೆ ಚಿತ್ರಿಸಲಾಗತ್ತೆ. ಈಗ ಅಂತಹ ಅನೇಕ ನಾಯಕರು ಯಾವುದೇ ಮುಸ್ಲಿಂ ನಾಯಕರನ್ನ ದೂರವಿರಿಸ್ತಾರೆ. ಇಲ್ಲಿ ಮುಸ್ಲಿಮರಿಗೆ ಟಿಕೆಟ್ಗಳನ್ನ ತೀರಾ ಕಡಿಮೆ ಸಂಖ್ಯೆಯಲ್ಲಿ ನೀಡಲಾಗತ್ತೆ. ಧ್ರುವೀಕರಣ ರಾಜಕೀಯದ ವಿರೋಧಿಗಳು ಸಹ ಮುಸ್ಲಿಂ ನಾಯಕರನ್ನ ದೂರ ಇಡ್ತಾರೆ. ಆದ್ರೆ ಮಮ್ದಾನಿ ಇಂತಹ ನಡೆಯನ್ನ ವಿರೋಧ ಮಾಡಿದ್ರು. ನ್ಯೂಯಾರ್ಕ್ನ ನಿವಾಸಿಗಳು ಪ್ರತಿದಿನ ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನ ಅವ್ರು ಗುರುತಿಸಿದ್ರು. ಮಮ್ದಾನಿ ಸಾಮಾನ್ಯ ಜನರ ಗೌರವ ಮತ್ತೆ ಘನತೆಯ ಬಗ್ಗೆ ಮಾತಾಡ್ತಾರೆ. ಜನರನ್ನ ವಿಭಜಿಸೋದಿಕ್ಕೆ ದ್ವೇಷದ ರಾಜಕೀಯನೇ ಕಾರಣ. ಆಗ ಸಾರ್ವಜನಿಕರ ಗಮನ ಉದ್ಯೋಗಗಳು, ಶಿಕ್ಷಣ ಮತ್ತೆ ಉತ್ತಮ ಬಸ್ ಮತ್ತೆ ರೈಲು ಸೇವೆಗಳಂಥ ಸಮಸ್ಯೆಗಳಿಂದ ಬೇರೆ ಕಡೆ ತಿರುಗುತ್ತೆ. ಶ್ರೀಮಂತರು ನಗರದ ಸಂಪತ್ತು ಮತ್ತೆ ಭೂಮಿಯ ಮೇಲೆ ಹಿಡಿತವನ್ನ ಸಾಧಿಸೋದಿಕ್ಕೆ ಸಂಚು ಹೂಡ್ತೊಡಗ್ತಾರೆ. ತನ್ನ ವಿರೋಧಿಗಳು ನ್ಯೂಯಾರ್ಕ್ ಜನರು ತನ್ನ ಬಗ್ಗೆ ಭಯ ಪಡಬೇಕು ಅಂತ ಬಯಸ್ತಾರೆ ಅಂತ ಮಮ್ದಾನಿ ಅವರು ಹೇಳಿದ್ರು. ತನ್ನ ಮುಖವನ್ನು ಭಯಾನಕವಾಗಿ ಕಾಣುವಂತೆ ಎಡಿಟ್ ಮಾಡಲಾಗಿದೆ ಅಂತ ಮಮ್ದಾನಿ ಅವರು ಹೇಳ್ತಾರೆ. ತನ್ನನ್ನ ದ್ವೇಷಿಸುವಂತಹ ಕಲ್ಪನೆಯನ್ನ ಸಾರ್ವಜನಿಕರ ಮನಸ್ಸಿನಲ್ಲಿ ತುಂಬಲಾಗ್ತಾ ಇದೆ ಅಂತ ಹೇಳಿದ್ರು. ಮಮ್ದಾನಿ ಏನಾದ್ರೂ ಗೆದ್ರೆ ನ್ಯೂಯಾರ್ಕ್ನಲ್ಲಿ ಶರಿಯಾ ಕಾನೂನನ್ನ ಹೇರ್ತಾರೆ ಅಂತ ಹೇಳಿ ಅವ್ರ ವಿರುದ್ಧ ದ್ವೇಷವನ್ನ ಹರಡಲಾಯ್ತು. ಆದ್ರೆ ಅದೇ ನಗರದಲ್ಲಿ ಜನರು ತಮ್ಮ ಭವಿಷ್ಯಕ್ಕಾಗಿ ಮುಸ್ಲಿಂ ನಾಯಕನನ್ನ ನಂಬುತ್ತಾರೆ ಅನ್ನೋದು ಅದ್ಭುತ. ಇದು ಇದುವರೆಗಿನ ದ್ವೇಷದ ರಾಜಕೀಯವನ್ನ ಕೋಟ್ಯಾಧಿಪತಿಗಳ ಹಣದಿಂದ ಸಾಧಿಸಲಾಯಿತು. ಮಮ್ದಾನಿ ಗೆಲುವು ಧರ್ಮದ ಹೆಸರಿನಲ್ಲಿ ಆಡ್ತಾ ಇರುವಂತಹ ರಾಜಕೀಯದ ಹಿಂದೆ ಕಾರ್ಪೊರೇಟ್ ಹಣ ಇದೆ ಅನ್ನೋದನ್ನ ಸಾಬೀತುಪಡಿಸುತ್ತೆ. ಭಾರತದಲ್ಲಿಯೂ ಕೂಡ ಮಡಿಲ ಮೀಡಿಯಾಗಳ ಹಿಂದೆ ಕಾರ್ಪೊರೇಟ್ ಮುಖಗಳೇ ಇವೆ. ಅವ್ರ ಚಾನೆಲ್ಗಳು ಮುಸ್ಲಿಮರ ವಿರುದ್ಧ ದ್ವೇಷವನ್ನ ಪ್ರಚೋದಿಸುವಂತಹ ಚರ್ಚೆಗಳನ್ನ ನಡೆಸ್ತವೆ. ಜನರು ಈ ವಿಷಯಗಳಲ್ಲಿ ಹೆಚ್ಚು ಮುಳುಗಿದ ಹಾಗೆ ಸಮಸ್ಯೆಗಳನ್ನ ಜನರು ಮರೆತು ಬಿಡ್ತಾರೆ. ಆಗ ಸರ್ಕಾರ ಬಡವರಿಂದ ಭೂಮಿಯನ್ನ ತೆಗೆದುಕೊಂಡು ಯಾರ ಲಾಭಕ್ಕಾಗಿ ಹಸ್ತಾಂತರಿಸುತ್ತೆ ಅನ್ನೋದು ಗೊತ್ತೇ ಇದೆ. ಮಮ್ದಾನಿ ತಮ್ಮ ವಿರೋಧಿಗಳಿಗೆ ದೇಣಿಗೆ ನೀಡಿದಂಥ ಕಂಪನಿಗಳ ಹೆಸರನ್ನ ನೀಡ್ತಾರೆ. ಆ ದೇಣಿಗೆಗಳಿಂದ ಬಂದಂತ ಹಣವನ್ನ ಇಸ್ಲಾಂ ಧರ್ಮದ ಹೆಸರಿನಲ್ಲಿ ದ್ವೇಷ ಹರಡೋದಿಕ್ಕೆ ಬಳಸಲಾಗಿತ್ತು. ಅಂಥ ಕಂಪನಿಗಳು ತಾವು ಗೆಲ್ಲೋದನ್ನ ಯಾಕೆ ಬಯಸೋದಿಲ್ಲ ಅಂತ ಅವ್ರು ಕೇಳ್ತಾರೆ. ಯಾಕಂದ್ರೆ ಕಾರ್ಮಿಕ ಕಾನೂನುಗಳನ್ನ ಬಲಪಡಿಸಿದ್ರೆ ಈ ಕಂಪನಿಗಳು ಕಾರ್ಮಿಕರನ್ನ ಕನಿಷ್ಠ ವೇತನಕ್ಕೆ ಕೆಲಸ ಮಾಡೋ ಹಾಗೆ ಮಾಡೋ ಮೂಲಕ ಶತಕೋಟಿ ಲಾಭ ಗಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿನೇ ಮಮ್ದಾನಿ ಮುಸ್ಲಿಂ ಅನ್ನುವಂಥ ಆರೋಪವನ್ನ ಮುಂದೆ ಮಾಡಿ ಅವರನ್ನ ಭಯಪಡಿಸೋದು ಕೂಡ ನಡೀತು. ಭಾರತೀಯ ರಾಜಕೀಯ ಮಮ್ದಾನಿಯವರ ಈ ಚುನಾವಣೆಯಿಂದ ಕಲಿಯೋದು ಬಹಳಷ್ಟಿದೆ. ಇಲ್ಲಿ ಜನರ ಕೈಯಲ್ಲಿ ಹಣ ಇಲ್ಲ, ಲಕ್ಷಾಂತರ ಜನರು ಉಚಿತ ರೇಷನ್ ಅನ್ನ ನೆಚ್ಕೊಂಡಿದ್ದಾರೆ. ಆದ್ರೆ ರಾಜಕೀಯ ನಾಯಕರು ಒಳನುಸುಳುವಿಕೆಯ ಒಂದು ಭೂತವನ್ನ ಹುಟ್ಟಾಕ್ತಾರೆ. ಆದ್ರೆ ಅವರು ಈ ಒಳನುಸುಳುಕೋರರು ತಮ್ಮ ಕಣ್ಗಾವಲಿನಲ್ಲಿಯೂ ಹೇಗ್ ಬಂದ್ರು ಅನ್ನೋದನ್ನ ಮಾತ್ರ ವಿವರಿಸೋದಿಲ್ಲ. ಭಾರತದಲ್ಲಿನ ವಿರೋಧ ಪಕ್ಷದ ನಾಯಕರು ಉದ್ಯೋಗಗಳು ಮತ್ತೆ ಶಿಕ್ಷಣ ಸೇರಿದ ಹಾಗೆ ಸಾರ್ವಜನಿಕ ಸಮಸ್ಯೆಗಳನ್ನ ಎತ್ತುತ್ತಾರೆ. ಆದ್ರೆ ಒಳನುಸುಳುವಿಕೆಯ ಪ್ರಶ್ನೆಯನ್ನ ಬಹಳ ಸುಲಭವಾಗಿ ಬದಿಗಿಡ್ತಾರೆ. ಮಮ್ದಾನಿ ಹಾಗೆ ತಪ್ಪಿಸ್ಕೊಳ್ಳೋದಿಲ್ಲ, ಅವರೆಲ್ಲದಕ್ಕೂ ಉತ್ತರ ನೀಡ್ತಾರೆ. ಮಮ್ದಾನಿ ಹಾಗೇನೆ ಇಲ್ಲಿ ವಿರೋಧ ಪಕ್ಷದ ನಾಯಕರು ಮುಸ್ಲಿಮರನ್ನ ಹೆಸರಿನಿಂದ ಉಲ್ಲೇಖ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಮುಸ್ಲಿಮರ ಪರ ಎಲ್ಲಿ ಮಾತಾಡ್ಬಿಟ್ರೆ ತಮಗೆ ಚುನಾವಣೆಯಲ್ಲಿ ತೊಂದರೆ ಆಗಬಹುದು ಅಂತ ಇಲ್ಲಿನ ನಾಯಕರು ಭಾವಿಸ್ತಾರೆ. ನ್ಯೂಯಾರ್ಕ್ನಲ್ಲಿ ಮಮ್ದಾನಿ ಮುಸ್ಲಿಮರನ್ನ ಬಹಿರಂಗವಾಗಿ ಭೇಟಿಯಾಗ್ತಾರೆ. ರಾಜಕೀಯ ಒತ್ತಡದಲ್ಲಿ ಭಾರತದ ರಾಜಕಾರಣಿಗಳು ಮುಸ್ಲಿಂ ಧಾರ್ಮಿಕ ನಾಯಕರನ್ನ ಸಾರ್ವಜನಿಕವಾಗಿ ಭೇಟಿಯಾಗೋದಿಲ್ಲ. ಅವರು ಮುಸ್ಲಿಂ ಕಾರ್ಯಕ್ರಮಗಳಿಗೆ ಹಾಜರಾಗೋದನ್ನು ಕೂಡ ತಪ್ಪಿಸ್ತಾರೆ. ಭಾರತದಲ್ಲಿ ಮಮ್ದಾನಿಯ ಗೆಲುವನ್ನು ಸಂಭ್ರಮಿಸುವಂತಹ ಅನೇಕ ಜನ ಇದ್ದಾರೆ. ಆದರೆ ಅವರು ಭಾರತೀಯ ವಿರೋಧ ಪಕ್ಷದ ನಾಯಕನೊಬ್ಬ ಮುಸ್ಲಿಮರೊಂದಿಗೆ ಕಾಣಿಸ್ಕೊಳ್ಳೋದನ್ನ ಬಯಸೋದಿಲ್ಲ. ಮಮ್ದಾನಿ ಈ ಸೈದ್ಧಾಂತಿಕ ಗೊಂದಲಕ್ಕೆ ಬಲಿಯಾಗಿಲ್ಲ. ಅಮೆರಿಕದ ನಾಗರಿಕ ಸಂಘಟನೆಯಾದಂತಹ ಇಕ್ವಾಲಿಟಿ ಲ್ಯಾಬ್ಸ್ ಮಮ್ದಾನಿ ವಿರುದ್ಧ ದ್ವೇಷವನ್ನ ಹೇಗೆ ಹರಡಲಾಯಿತು ಅನ್ನೋದ್ರ ಕುರಿತು ಅಂತರ್ಜಾಲದಲ್ಲಿ ಅಧ್ಯಯನವನ್ನ ನಡೆಸಿತು. ಅದರ ವರದಿಯ ಪ್ರಕಾರ ಮಮ್ದಾನಿಯ ಮುಸ್ಲಿಂ ಗುರುತಿನ ಬಗ್ಗೆನೇ ದ್ವೇಷ ಮತ್ತೆ ಭಯವನ್ನ ಪ್ರಚೋದಿಸುವಂತ ಹನ್ನೊಂದು ಪಾಯಿಂಟ್ ಐದು ಲಕ್ಷ ಪೋಸ್ಟ್ಗಳನ್ನ ರಚನೆ ಮಾಡಲಾಗಿದೆ. ಮಮ್ದಾನಿಯನ್ನ ಕಮ್ಯುನಿಸ್ಟ್ ಅಂತ ಕರೆಯುವಂತಹ ಹದಿನಾಲ್ಕು ಲಕ್ಷ ಪೋಸ್ಟ್ಗಳನ್ನ ಮಾಡಲಾಗಿದೆ. ಅವ್ರ ವಿರುದ್ಧ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದ್ವೇಷ ಹರಡೋದಕ್ಕೆ ಪ್ರಯತ್ನವನ್ನ ಮಾಡಲಾಯಿತು. ಆದ್ರೆ ನ್ಯೂಯಾರ್ಕ್ನ ಜನರು ಅದನ್ನೆಲ್ಲ ತಿರಸ್ಕರಿಸಿದ್ರು. ಧರ್ಮದ ಹೆಸರಿನ ಸುಳ್ಳು ಮತ್ತೆ ದ್ವೇಷದ ರಾಜಕೀಯ ಭಾರಿ ಸೋಲನ್ನು ಅನುಭವಿಸಿದೆ ಅಲ್ಲಿ. ಅದಕ್ಕಾಗಿಯೇ ನ್ಯೂಯಾರ್ಕ್ ಚುನಾವಣೆ ಸಾರ್ವಜನಿಕ ಸಮಸ್ಯೆಗಳ ಗೆಲುವಿನ ಚುನಾವಣೆಯಾಗಿದೆ. ಭಾರತದಲ್ಲಿ I T cell ಮತ್ತೆ ಮಡಿಲ ಮೀಡಿಯಾಗಳು ಮುಸ್ಲಿಮರ ಹೆಸರಿನಲ್ಲಿ ಹರಡ್ತಾ ಇರುವಂತಹ ದ್ವೇಷದಲ್ಲಿ ಎಷ್ಟು ಹಣವನ್ನು ಹೂಡಲಾಗಿದೆ ಅನ್ನುವಂಥ ಒಂದು ಪ್ರಶ್ನೆ ಈ ಹೊತ್ತಿನಲ್ಲಿ ಕಾಡುತ್ತೆ ನಮಗೆ. ಈ ಇಸ್ಲಾಮೋಫೋಬಿಯಾದ ಆಟವನ್ನ ನಾವೆಲ್ಲ ನೋಡಿದೀವಿ. ಇಲ್ಲಿ ಮೇಯರ್ ಆಗುವವರು ಶ್ರೀಮಂತರಿಗಾಗಿ ಕೆಲಸ ಮಾಡ್ತಾರೆ ಅಂತ ಮಮ್ದಾನಿ ಅವರು ನ್ಯೂಯಾರ್ಕ್ ಜನರಿಗೆ ಹೇಳ್ತಾರೆ. ಸಾಕಷ್ಟು ಹಣ ಹೊಂದಿರುವವರಿಗೆ ಹೆಚ್ಚಿನ ತೆರಿಗೆಯನ್ನ ವಿಧಿಸಬೇಕು ಮತ್ತೆ ಆ ಹಣವನ್ನ ಸಾಮಾನ್ಯ ಜನರಿಗೆ ಪ್ರಯೋಜನ ಆಗುವಂತೆ ಬಳಸಬೇಕು ಅಂತ ಹೇಳಿದ್ದಾರೆ. ನ್ಯೂಯಾರ್ಕ್ ವಿಶ್ವದ ಅತ್ಯಂತ ಶ್ರೀಮಂತ ನಗರ ಮತ್ತೆ ಶ್ರೀಮಂತರು ಆ ನಗರವನ್ನ ತುಂಬಾ ದುಬಾರಿಯನ್ನಾಗಿ ಮಾಡಿದ್ದಾರೆ. ಸಾಮಾನ್ಯ ಜನರು ಬಿಟ್ಟು ಹೋಗಿದ್ದಾರೆ. ಮಮ್ದಾನಿ ಅವರನ್ನ ಮತ್ತೆ ಆ ಒಂದು ನಗರಕ್ಕೆ ಕರೆ ತರ್ತಿದ್ದಾರೆ. ದೆಹಲಿಯಲ್ಲಿಯೂ ಕೂಡ ನಗರದ ಹೃದಯ ಭಾಗದಲ್ಲಿ ಸಾಮಾನ್ಯ ದುಡಿಯುವಂಥ ಜನರು ವಾಸ ಮಾಡ್ತಿದ್ದಂಥ ಒಂದು ಕಾಲ ಇತ್ತು. ಕ್ರಮೇಣ ಕೊಳಗೇರಿ ನಿರ್ಮೂಲನೆ ಹೆಸರಿನಲ್ಲಿ ಅವರನ್ನ ನಗರದಿಂದ ದೂರ ತಳ್ಳಲಾಗಿದೆ. ಅವರು ಬಸ್ನಲ್ಲಿ ಗಂಟೆಗಟ್ಟಲೆ ಪ್ರಯಾಣ ಮಾಡಬೇಕಾಗತ್ತೆ. ಇನ್ನು ಚುನಾವಣೆಗಳು ಬಂದಾಗಲೆಲ್ಲ ದೆಹಲಿಯಲ್ಲಿ ಕೊಳಗೇರಿಗಳು ಮತ್ತೆ ಅಕ್ರಮ ವಸಾಹತುಗಳ ಹೆಸರಿನ ಒಂದು ರಾಜಕೀಯ ಶುರುವಾಗತ್ತೆ. ಮಮ್ದಾನಿ ಬಡ ಜನಸಾಮಾನ್ಯರ ಸಮಸ್ಯೆಗಳ ಕಡೆಗೆ ಗಮನ ಕೊಟ್ಟರು. ಅದಕ್ಕಾಗಿಯೇ ಚುನಾವಣೆಯ ಅಂತ್ಯದ ವೇಳೆಗೆ ಮಮ್ದಾನಿಗಾಗಿ ಕೆಲಸ ಮಾಡುವಂತಹ ಸ್ವಯಂ ಸೇವಕರ ಸಂಖ್ಯೆ ಒಂದು ಲಕ್ಷ ದಾಟ್ತು. ಜನರು ಸ್ವತಃ ಆರ್ಥಿಕ ಹಿಂಜರಿತದ ಪ್ರಚಾರಕರಾದ್ರು. ಮನೆ ಮನೆಗೆ ಹೋಗಿ ಪ್ರಚಾರವನ್ನ ಮಾಡಿದ್ರು. ಮಮ್ದಾನಿಯ ಬೆಂಬಲಿಗರು ಜನರೊಂದಿಗೆ ಮಾತಾಡಿದ್ರು, ಅವರಿಗೆ ವಿಷಯಗಳನ್ನ ವಿವರಿಸಿದ್ರು. ಮಮ್ದಾನಿಯವರ ಗೆಲುವು ಇಚ್ಛಾಶಕ್ತಿಯ ಗೆಲುವು ಮತ್ತೆ ಅದಕ್ಕಿಂತನೂ ಹೆಚ್ಚಾಗಿ ದೃಢ ನಿಶ್ಚಯದ ಗೆಲುವು. ಸಾಮಾಜಿಕ ಮಾಧ್ಯಮ ಮತ್ತೆ ಮಾಧ್ಯಮಗಳನ್ನ ರಾಜಕೀಯ ಪ್ರಚಾರದ ಏಕೈಕ ಸಾಧನ ಅಂತ ಪರಿಗಣಿಸುವಂತಹ ಈ ಯುಗದಲ್ಲಿ ಮಮ್ದಾನಿಯವರು ಮನೆ ಮನೆಗೆ ಪ್ರಚಾರ ಮಾಡುವಂತಹ ಹಳೆಯ ರಾಜಕೀಯ ಅಭ್ಯಾಸವನ್ನ ಬಳಸಿದ್ರು. ಈ ಅಭಿಯಾನದ ಮೂಲಕ ಅವರು ಅಮೆರಿಕದ ಮಡಿಲ ಮೀಡಿಯಾವನ್ನು ಕೂಡ ಸೋಲಿಸ್ಬಿಟ್ರು.
ಒಂದು ವರ್ಷದ ಹಿಂದೆ ದ್ವೇಷದ ಬಿರುಗಾಳಿಯಲ್ಲಿ ಮುಳುಗಿದಂಥ ನಗರದ ಜನರು ಈಗ ದ್ವೇಷವನ್ನ ಹೊಡೆದೋಡಿಸಿದ್ರು. ಮಮ್ದಾನಿ ಅವರ ಗೆಲುವು ಭಾರತದ ರಾಜಕೀಯಕ್ಕೆ ಒಂದು ದೊಡ್ಡ ಪಾಠ. ಇಲ್ಲಿನ ಮಡಿಲ ಮೀಡಿಯಾಗಳು, ಇಲ್ಲಿನ ಕಾರ್ಪೊರೇಟ್ ಶಕ್ತಿಗಳು ಕೂಡ ಮಮ್ದಾನಿ ಗೆಲುವಿನಿಂದ ಕಲಿಬೇಕಾಗಿದೆ. ಹಾಗೆ ಇಲ್ಲಿ ಎಲ್ಲದಕ್ಕಿಂತನೂ ಮುಖ್ಯವಾಗಿ ಇಲ್ಲಿನ ಮತದಾರರು, ಬಡವರು, ಯುವ ಜನರು ಮಮ್ದಾನಿ ಗೆಲುವಿನಿಂದ ಕಲಿಯೋದು ತುಂಬಾ ಇದೆ. ನಾವು ಕೇಳ್ಕೊಳ್ಬೇಕಾದಂಥ ಮತ್ತೆ ಉತ್ತರ ಹುಡುಕ್ಬೇಕಾಗಿರುವಂಥ ಪ್ರಶ್ನೆಗಳು ಕೂಡ ಬಹಳಷ್ಟಿವೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.